ನಮಸ್ಕಾರ ಸ್ನೇಹಿತರೆ, ದೀಪಾವಳಿ ಹಬ್ಬ ಹತ್ತಿರ ಬಂತಲ್ಲ, ಹಾಗಾಗಿ ಅಕ್ಕಿ ನೆನೆಸಿಡ್ತಾ ಇದ್ದೀನಿ ಕಜ್ಜಾಯ ಮಾಡಲಿಕ್ಕೆ ಅಂತ. ಹಾಗೆ ಒಂದು ಶಾರ್ಟ್ ವಿಡಿಯೋ ಮಾಡೋಣ ಅಂತ. ಅಂದರೆ ಶಾರ್ಟ್ ವಿಡಿಯೋದಲ್ಲಿ ಕಜ್ಜಾಯದ ಪೂರ್ತಿ ರೆಸಿಪಿ ತೋರಿಸಲಿಕ್ಕೆ ಕಷ್ಟ ಆಗುತ್ತೆ. ಮೂರು ಹಂತಗಳಲ್ಲಿ ನಾನು ಕಜ್ಜಾಯ ರೆಸಿಪಿ ತೋರಿಸ್ತಾ ಹೋಗ್ತೀನಿ. ನಾನು ಹೇಳೋ ಒಂದೊಂದು ಟಿಪ್ಸ್ನ ನೀವು ಫಾಲೋ ಮಾಡಿದ್ರೆ ಇದೇ ರೀತಿ ತುಂಬ ಸಾಫ್ಟಾದ, ಒಳಗಡೆಯಿಂದ ಸಾಫ್ಟಾಗಿ ಮೇಲಿಂದ ಗರಿಗರಿಯಾದ ಕಜ್ಜಾಯನ ನೀವು ಮಾಡ್ಕೊಂಡು ಸವಿಬೋದು. ಮೊದಲನೇ ಹಂತದಲ್ಲಿ ಈಗ ನಾನು ಕಜ್ಜಾಯನ ಕಜ್ಜಾಯಕ್ಕೆ ಅಕ್ಕಿನ ನೆನೆಸಿ ಹಾಕೋದಂಥ ಪ್ರಕ್ರಿಯೆ ತೋರಿಸ್ಕೊಡ್ತಾ ಇದ್ದೀನಿ. ನಾನು ಇಲ್ಲಿ ರಾಜಮುಡಿ ಅಕ್ಕಿ ತೊಗೊಂಡಿದ್ದೀನಿ. ಇದಕ್ಕೆ ಮೊದಲು ನಾನು ರೇಷನ್ ಅಕ್ಕಿ ಅಥವಾ ದೋಸೆ ಅಕ್ಕಿ ತೊಗೊಳ್ತಾ ಇದ್ದೆ, ಅದರಲ್ಲೂ ತುಂಬ ಚೆನ್ನಾಗಿ ಆಗ್ತಿತ್ತು. ನೀವು ಬೇಕಾದರೆ ಅದನ್ನೇ ಯೂಸ್ ಮಾಡ್ಬೋದು, ರೇಷನ್ ಅಕ್ಕಿನೇ ಯೂಸ್ ಮಾಡಬಹುದು. ನಾನು ಇಲ್ಲಿ ರಾಜಮುಡಿ ಅಕ್ಕಿ ಅಥವಾ ಕೆಂಪಕ್ಕಿ ತೊಗೊಂಡಿದ್ದೀನಿ. ಇದನ್ನು ನಾನು ಇದು ಎರಡು ಕೆ ಜಿ ಆಗೋಷ್ಟು ತೊಗೊಂಡಿದ್ದೀನಿ. ಮೆಷರ್ಮೆಂಟ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಒಂದು ಗ್ಲಾಸ್ ಅಥವಾ ಒಂದು ಪಾವು ಅಳತೆಯಲ್ಲಿ ಎಂಟು ಗ್ಲಾಸ್ ತೊಗೊಂಡಿದ್ದೀನಿ. ಯಾಕೆಂದರೆ ನಾವು ಬೆಲ್ಲನೂ ಅದೇ ಗ್ಲಾಸಲ್ಲಿ ಮೆಷರ್ಮೆಂಟ್ ಮಾಡ್ಕೊಳ್ಳಿಕ್ಕಿದೆ. ಈಗ ನೀರಲ್ಲಿ ಇದನ್ನು ನಾಲ್ಕರಿಂದ ಐದು ಸಲ ತೊಳೆದು ಆ ನೀರನ್ನು ಚೆಲ್ಲಿ ಕುಡಿಯೋ ನೀರನ್ನು ಹಾಕ್ಬಿಟ್ಟು ತಟ್ಟೆ ಮುಚ್ಚಿ ಎರಡು ದಿನ ನೆನೆಸಿಡಬೇಕು. ಈ ಥರ ಎರಡು ದಿನ ನೆನೆಸಿ ಮಾಡೋದ್ರಿಂದ ಕಜ್ಜಾಯ ತುಂಬ ಚೆನ್ನಾಗಾಗತ್ತೆ. ಹಂಗಾಗಿ ಮತ್ತೆ ಇನ್ನೊಂದು ವಿಷಯ ಏನಂದರೆ, ಬೆಳಗ್ಗೆ ರಾತ್ರಿ ನೀರನ್ನು ಕಂಪಲ್ಸರಿ ಚೇಂಜ್ ಮಾಡಲೇಬೇಕು, ಇಲ್ಲಾಂದರೆ ಅಕ್ಕಿ ವಾಸನೆ ಬಂದು ಕಜ್ಜಾಯ ಹಾಳಾಗತ್ತೆ ಅಂತ ಮಾತ್ರ ನಾನು ಹೇಳಬಲ್ಲೆ. ಈ ಒಂದು ವಿಡಿಯೋದಲ್ಲಿ, ಶಾರ್ಟ್ ವಿಡಿಯೋದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ಕೊಡ್ಲಿಕ್ಕೆ ಆಗುತ್ತೆ ಫ್ರೆಂಡ್ಸ್. ಮುಂದಿನ ಹಂತದಲ್ಲಿ ಇನ್ನು ಎರಡು ದಿನ ಬಿಟ್ಟು ಅದನ್ನು ಪುಡಿ ಮಾಡಿ, ಅಕ್ಕಿ ಪುಡಿ ಮಾಡಿ ಹೇಗೆ ಕಜ್ಜಾಯ ಪಾಕ ತೆಗಿಬೇಕಂತ ಹೇಳ್ಕೊಡ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು ಫ್ರೆಂಡ್ಸ್, ಬಾಯ್.